ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಸ್ವೀಟ್ ರೆಸಿಪಿ ಮಾಡ್ತಾಯಿದ್ದೀನಿ. ಅದ್ಯಾವುದಪ್ಪ ಅಂದರೆ ಹಾಲು ಖೀರು ಅಥವಾ ಶಾವಿಗೆ ಪಾಯಸ ಅಂತಲೇ ಹೇಳ್ಬೋದು. ಈ ಮದುವೆ ಮನೆಗಳಲ್ಲಿ, ಫಂಕ್ಷನ್ಗಳಲ್ಲೆಲ್ಲ ಟೇಸ್ಟ್ ಮಾಡಿರ್ತೀವಿ. ತುಂಬ ರುಚಿಯಾಗಿರುವಂತಹ ಪಾಯಸ ಇದು. ಈಗ ಇದನ್ನು ನಾವು ಕಡಿಮೆ ಸಮಯದಲ್ಲೇ ಮನೆಯಲ್ಲೇ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿ ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲೇ ಮಾಡ್ಕೋಬೋದಾದಂಥ ರೆಸಿಪಿ ಇದು. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಇದಕ್ಕೆ ನಂದಿನಿ ಹಾಲು ಅರ್ಧ ಲೀಟ್ರು ನಂದಿನಿ ಶುಭಮ್ ಹಾಲು ಬಳಸಿದ್ದೀನಿ. ಇದು ಸ್ವಲ್ಪ ತಿಕ್ಕಾಗಿರುತ್ತೆ ಹಾಲು, ಅದಕ್ಕೆ ಸಲುವಾಗಿ. ಜೊತೆಗೆ ಒಂದು 5ರಿಂದ 6 ಗೋಡಂಬಿನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 5ರಿಂದ 6 ಬಾದಾಮಿ ಕೂಡ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 10ರಿಂದ 12 ಒಣದ್ರಾಕ್ಷಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ತುಪ್ಪ, ಒಂದು ಅರ್ಧ ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಅರ್ಧ ಬಟ್ಲಷ್ಟು ಕರ್ಶಾವಿಗೆ, ನಾನಿಲ್ಲಿ ರೋಸ್ಟೆಡ್ ಶಾವಿಗೆನೇ ಬಳಸಿದ್ದೀನಿ. ಜೊತೆಗೆ ಒಂದು 2 ಸ್ಪೂನಷ್ಟು ಸಾಬುದಾನ, ಅಂದರೆ ನೈಲಾನ್ ಸಬ್ಬಕ್ಕಿ ಬರುತ್ತಲ್ಲ, ಅದನ್ನು ನೆನೆಸಿಟ್ಟಿದ್ದೀನಿ. ದಪ್ಪ ಸಬ್ಬಕ್ಕಿ ಕೂಡ ಬಳಸ್ಕೋಬೋದು. ಒಂದು 10-15 ನಿಮಿಷ ಮುಂಚೆ ನೆನೆಸಿಡ್ಬೇಕಷ್ಟೇ. ಜೊತೆಗೆ ಒಂದು 2 ಸ್ಪೂನಷ್ಟು ಬಾದಾಮ್ ಪೌಡರು, ಜೊತೆಗೆ ಒಂದು 3 ಏಲಕ್ಕಿ ಕಾಯಿ. ಈಗಿಲ್ಲಿ ನಾವು ದಪ್ಪ ತಳ ಇರುವಂಥ ಒಂದು ಪಾತ್ರೆ ತಗೊಂಡು ಹಾಲನ್ನು ಕಾಯೋದಕ್ಕಿಡೋಣ. ನಾನಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಹಾಲು ಕಾಯಿಸ್ತಾ ಇದ್ದೀನಿ. ಹೈ ಫ್ಲೇಮ್ ಆದರೆ ಹಾಲು ಬೇಗ ಉಕ್ಕು ಬಂದುಬಿಡುತ್ತೆ, ನೋಡಿಕೊಂಡು ಹಾಲು ಕಾಯಿಸ್ಕೋಬೇಕು. ನೋಡಿ, ಈಗ ಹಾಲು ಉಕ್ಕು ಬಂದಮೇಲೆ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡಿ ಒಂದು 10ರಿಂದ 15 ಸೆಕೆಂಡು ಹಾಲನ್ನ ಕುದಿಯೋದಕ್ಕೆ ಬಿಡಬೇಕು. ಸ್ವಲ್ಪ ಹಾಲಲ್ಲಿ ಹಸಿ ವಾಸನೆ ಎಲ್ಲ ಹೋಗೋ ರೀತಿಲಿ ಒಂದು 10-15 ಸೆಕೆಂಡು ಕುದಿಸ್ಕೋಬೇಕು. ಕುದಿಸ್ಕೊಂಡ್ಮೇಲೆ ನೈಲಾನ್ ಸಬ್ಬಕ್ಕಿ ನೆನೆಸಿಟ್ಟಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಮೊದಲಿಗೆ ಸಬ್ಬಕ್ಕಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಕೂಡ ಒಂದು 10-15 ಸೆಕೆಂಡು ಬೇಯಿಸ್ಕೋಬೇಕು. ಯಾಕೆಂದರೆ ಸಬ್ಬಕ್ಕಿ ಸ್ವಲ್ಪ ಗಟ್ಟಿ ಇರುತ್ತೆ, ಅದಕ್ಕೆ ಸಲುವಾಗಿ ಸಾಫ್ಟಾಗಿ ಬೇಯೋದಕ್ಕೆ ಸಲುವಾಗಿ ಒಂದು 10-15 ಸೆಕೆಂಡು ಮೊದಲಿಗೆ ಹಾಲಲ್ಲಿ ಸಬ್ಬಕ್ಕಿನ ಬೇಯಿಸ್ಕೋಬೇಕು. ಈಗ ಇದು ಬೆಂದ ಮೇಲೆ ಸ್ವಲ್ಪ ನಾನೀಗ ಕರ್ಶಾವಿಗೆ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ರೋಸ್ಟೆಡ್ ಶಾವಿಗೆ ಬಳಸಿರೋದ್ರಿಂದ ಹಾಲಿಗೆ ಡೈರೆಕ್ಟಾಗಿ ಹಾಗೆ ಹಾಕ್ತಾಯಿದ್ದೀನಿ. ಪ್ಲೈನ್ ಶಾವಿಗೆ ಆದರೆ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕೋಬೇಕು. ಈಗ ಇದನ್ನು ಕೂಡ ಒಂದು 10-15 ಸೆಕೆಂಡು ಚೆನ್ನಾಗಿ ಕುದಿಸ್ಬೇಕು. ಕರ್ಶಾವಿಗೆ ಮತ್ತು ನೈಲಾನ್ ಸಬ್ಬಕ್ಕಿ ಎರಡು ಬೆಂದ ಮೇಲೆ ಈಗ ಸಕ್ಕರೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಅರ್ಧ ಬಟ್ಲಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಸ್ವೀಟ್ ನೋಡಿಕೊಂಡು ನೀವು ಸಕ್ಕರೆ ಯಾವ ಪ್ರಮಾಣದಲ್ಲಿ ಬಳಸ್ಕೋಬೋದು. ನೋಡಿ, ಈಗ ಸಕ್ಕರೆ ಮಿಕ್ಸ್ ಆದಮೇಲೆ ನಾನಿಲ್ಲಿ ಬಾದಾಮಿ ಪೌಡರ್ನ ಹಾಕ್ತಾಯಿದ್ದೀನಿ. ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಬಾದಾಮಿ ಪೌಡರ್ನ ಹಾಕ್ತಾಯಿದ್ದೀನಿ. ಬಾದಾಮಿ ಪೌಡರ್ ಬಳಸೋದ್ರಿಂದ ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಹಾಲು ಖೀರು, ಅದಕ್ಕೆ ಸಲುವಾಗಿ. ಈಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಜೊತೆಗೆ ಏಲಕ್ಕಿ ಕಾಯಿನೂ ಕೂಡ ಕುಟ್ಟಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ನಾನು ಏಲಕ್ಕಿ ಕಾಯಿನ ಫ್ರೆಶ್ ಆಗಲ್ಲೇ ಕುಟ್ಟಿ ಪುಡಿ ಮಾಡಿ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಇರುತ್ತೆ. ನೋಡಿ, ಈಗಿದು ನೀಟಾಗಿ ಕುದೀಲಿ. ಅಷ್ಟರಲ್ಲಿ ನಾವು ಒಂದು ಚಿಕ್ಕದೊಂದು ಫ್ರೈಯಿಂಗ್ ಪ್ಯಾನಲ್ಲಿ ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡಿ ಹಾಕೋಣ. ನಾನಿಲ್ಲಿ 3 ಸ್ಪೂನ್ ತುಪ್ಪನ ಹಾಕಿ ತುಪ್ಪ ಬಿಸಿ ಆದಮೇಲೆ ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡ್ಕೊತೀನಿ.
ನೋಡಿ, ಈಗ ಇದು ತಿಕ್ನೆಸ್ಸು, ಹಾಲು ಖೀರು ತಿಕ್ನೆಸ್ ಕರೆಕ್ಟಾಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ತುಂಬ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ. ನಾವು ಏಲಕ್ಕಿ ಕಾಯೆಲ್ಲ ಹಾಕಿದ್ಮೇಲೆ ಫಟ್ ಅಂತ ಆಫ್ ಮಾಡಿಬಿಡ್ಬೋದು ಸ್ಟವ್ನ. ಈಗ ತುಪ್ಪ ಬಿಸಿ ಆದಮೇಲೆ ಮೊದಲಿಗೆ ಗೋಡಂಬಿನ ಹಾಕಿ ನೀಟಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು, ಜೊತೆಗೆ ಬಾದಾಮಿನೂ ಹಾಕಿ ಅದು ಸ್ವಲ್ಪ ಒಂದು ಅರ್ಧದಷ್ಟು ಫ್ರೈ ಆದಮೇಲೆ ಕೊನೆಯಲ್ಲಿ ಒಣದ್ರಾಕ್ಷಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಮೂರು ಒಳ್ಳೆ ಗೋಲ್ಡನ್ ಕಲರ್ ಫ್ರೈ ಆದಮೇಲೆ ಹಾಲು ಖೀರ್ಗೆ ಹಾಕೋಣ. ನೋಡಿ, ಎಷ್ಟು ರುಚಿಯಾಗಿರುವಂತಹ ಟೇಸ್ಟಿಯಾಗಿರುವಂಥ ಹಾಲು ಖೀರು ಫಟ್ ಅಂತ ಒಂದು 5 ನಿಮಿಷದಲ್ಲಿ ರೆಡಿ ಆಗಿಬಿಡ್ತು ಅಲ್ವಾ. ಈಗ ನೀಟಾಗಿ ಮಿಕ್ಸ್ ಮಾಡಿದ್ರೆ ರುಚಿಕರವಾದ ಹಾಲು ಖೀರು ರೆಡಿ ಆಯಿತು. ಒಳ್ಳೆ ತಿಕ್ನೆಸ್ ಇರುವಂಥ ಹಾಲು ಖೀರಿದು. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಾವು ಫಂಕ್ಷನೆಲ್ಲ ಟೇಸ್ಟ್ ಮಾಡಿರ್ತೀವಲ್ಲ, ಆ ಟೇಸ್ಟ್ ಬರುತ್ತೆ ಈ ಹಾಲು ಖೀರು. ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ ಫಟ್ ಅಂತ ಒಂದು 5-10 ನಿಮಿಷದಲ್ಲಿ ರೆಡಿ ಮಾಡ್ಕೊಂಬಿಡ್ಬೋದು. ನಾವು ಡಿನ್ನರ್ಗೆ, ಲಂಚ್ ಟೈಮಲ್ಲಿ ಸ್ವೀಟ್ ಏನು ಮಾಡೋದಪ್ಪ ಅಂತ ಟೆನ್ಷನ್ ಮಾಡ್ಕೊತಾ ಇರ್ತೀವಲ್ಲ, ಅಂಥ ಟೈಮಲ್ಲಿ ಈ ಸ್ವೀಟ್ನ ಫಟಾಫಟ್ ಅಂತ 5 ನಿಮಿಷದಲ್ಲೆಲ್ಲ ರೆಡಿ ಮಾಡ್ಕೊಂಬಿಡ್ಬೋದು. ತುಂಬ ರುಚಿಕರವಾಗಿರುವಂಥ ಹಾಲು ಖೀರಿದು. ನೀವು ಮನೇಲಿ ಮಾಡಿಕೊಂಡು ಟೇಸ್ಟ್ ಮಾಡಿ. ಟೇಸ್ಟ್ ಇಷ್ಟ ಆದರೆ ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.